ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಉಳಿದ dosa ಹಿಟ್ಟಲ್ಲಿ ಬ್ರೆಡ್ ಕ್ರಿಸ್ಪಿ dosa ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ರೆ ಹಂಗೆ ಕರ್ಗೇ ಬಿಡುತ್ತೆ, ಅಷ್ಟು ಮೃದುವಾಗಿರುತ್ತೆ. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ನಾನು 4 ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. ಸುತ್ತಲೂ ಇರೋ ಸಿಪ್ಪೆನೆಲ್ಲ ತೆಕ್ಕೊಂಬಿಡೋಣಂತೆ. ಅದು ಏನು ವೇಸ್ಟ್ ಮಾಡೋದು ಬೇಡ, ಕಾಫಿ ಟೀ ಜೊತೆಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಮಧ್ಯಕ್ಕೆ 4 ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಂಡಾದ್ಮೇಲೆ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು. ಇನ್ನೂ ನೀವು ಜಾಸ್ತಿ ಗ್ರೈಂಡ್ ಮಾಡಿದರೆ ಪೇಸ್ಟ್ ಥರ ಆಗ್ಬಿಡುತ್ತೆ, ಉಂಡೆ ಥರ ಆಗ್ಬಿಡುತ್ತೆ, ಏನಕ್ಕೂ ಬರಲ್ಲ ಅದು. ಇಷ್ಟು ಮಾಡ್ಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ 2 ಸೌಟಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಹುಳಿ ಮೊಸರಾದರೂ ಓಕೆ, ಸಿಹಿ ಮೊಸರಾದರೂ ಓಕೆ, ಅಂದರೆ ಸಪ್ಪೆ ಮೊಸರು. ಇಷ್ಟು ಹಾಕ್ಕೊಂಡು ಒಂದ್ಸಲಿ ಕೈ ಆಡ್ಕೊಳ್ಳಿ. ಮೊಸರು ಹಾಕೊಂಡ್ಮೇಲೆ ಒಂದ್ಸಲಿ ಕೈ ಆಡ್ಕೋಬೇಕು. ಈಗ 3/4 ಬೌಲಷ್ಟು dosa ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಮನೇಲಿ dosa ಮಾಡಿರ್ತೀರಲ್ವ, ಹಿಟ್ಟು ಇದ್ದೇ ಇರುತ್ತೆ, ಉಳ್ದಿರುತ್ತೆ. ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. Dosa ಹಿಟ್ಟು ಹಾಕ್ಕೊಂಡು ಒಂದ್ಸಲಿ ಕೈ ಆಡ್ಕೊಂಡು ಈಗ ನುಣ್ಣಗೆ ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡ್ಕೊಂಡ್ರಲ್ವಾ. ಇಷ್ಟು ಆದಮೇಲೆ ಇದನ್ನೆಲ್ಲ ಈಗ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಒಂದು ಬೌಲಷ್ಟು dosa ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ dosa ಹಿಟ್ಟಿಗೆ ಉಪ್ಪು ಹಾಕ್ಕೊಂಡಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗಟ್ಟಿನೇ ಇರಬೇಕು, ಹಿಂಗೆ ಮಾಡಿದರೆ ಗೆರೆ ಬರಬೇಕು. ಆ ಥರ ನೀವು ರುಬ್ಕೊಂಡು ಕಲಿಸ್ಕೋಬೇಕು. ತುಂಬ ನೀರು ಮಾಡ್ಕೋಬಾರ್ದು. ಈಗ ಒಂದು ಹೆಂಚಿಟ್ಟಿದ್ದೀನಿ, ಹೆಂಚಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒರೆಸ್ಕೊಂಡ್ಬಿಡ್ಬೇಕು. ಒರೆಸ್ಕೊಂಡಾದ್ಮೇಲೆ ಈಗ dosa ಹಾಕ್ಕೊತಾ ಇದ್ದೀನಿ. ನಾನೀಗ ಮೊದಲಿಗೆ ಸೆಟ್ dosa ಮಾಡೋದು ತೋರಿಸ್ತೀನಿ. 2 ರೀತಿ dosa ಮಾಡ್ತಾಯಿದ್ದೀನಿ. ನೀವು ಹೆಂಗೆ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಜಸ್ಟ್ ನೀವು ಬ್ರೆಡ್ ಒಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಟ್ರೆ ಸಾಕು. ನೋಡಿ ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಹೆಂಚಿಗೆ ನಾನು ಎಣ್ಣೆ ಹಾಕ್ಕೊಂಡಿಲ್ಲ. ನೀವು ಕಬ್ಬಣದ ಹೆಂಚಲ್ಲಿ ಮಾಡೋದಾದರೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಬೆಂದಾದಮೇಲೆ ತಿರುಗಿಸಿ ಹಾಕ್ಕೋಬೇಕು. ತಿರುಗಿಸಿ ಹಾಕ್ಕೊಂಡಾಗ ನೋಡಿ ಎಷ್ಟು ಒಳ್ಳೆ ಕಾಪರ್ ಕಲರ್ ಬರುತ್ತೆ ನೋಡಿದ್ರಲ್ವ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಗರಿ ಗರಿಯಾಗಿದೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಬಂದ್ dosa ರೆಡಿ ಆಯಿತು. ಅಷ್ಟು ಚೆನ್ನಾಗಿರುತ್ತೆ ಸೆಟ್ dosa. ಈಗ ತೆಳ್ಳಗಿರೋ dosa ತೋರಿಸ್ತೀನಿ. ಒಂದೇ ಹಿಟ್ಟಲ್ಲಿ ನೀವು ಯಾವ ಥರ ಬೇಕಾದ್ರೆ ಆ ಥರ ಮಾಡ್ಕೋಬೋದು. ಅದಕ್ಕೆ ಮತ್ತೆ ಸೇಮು ನೀರು ಹಾಕ್ಕೊಂಡು ಒರೆಸಿ ಮತ್ತೆ dosa ಹಾಕ್ಕೊತಾ ಇದ್ದೀನಿ. ತೆಳ್ಳಗೆ ಮಾಡ್ತೀನಿ ನೋಡಿ, ಎಷ್ಟು ತೆಳ್ಳಗೆ ಬೇಕಾದರೂ ಬರುತ್ತೆ, ನಿಮಗೆ ಪೇಪರ್ ಥರನೂ ಬರುತ್ತೆ. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ತಣ್ಣಗಾದ್ಮೇಲೂ ಗಟ್ಟಿ ಆಗಲ್ಲ, ಜಿಗಿ ಆಗಲ್ಲ, ಹಂಗೆ ಸ್ಮೂತಾಗಿ ಮೃದುವಾಗಿರುತ್ತೆ, ಒಳ್ಳೆ ರುಚಿ ಇರುತ್ತೆ ಇದು. ನೋಡಿದ್ರಲ್ವ, 2 ರೀತಿ dosa ಮಾಡೋದು ತೋರಿಸಿದ್ದೀನಿ. ಉಳಿದಿರೋ ಹಿಟ್ಟಿಗೆ ಬ್ರೆಡ್ ಮಿಕ್ಸ್ ಮಾಡಿ ಮಾಡೋ dosa ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದಕ್ಕೆ ಕಾಯಿ ಚಟ್ನಿ, ಚಟ್ನಿ ಪುಡಿ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಬ್ರೆಡ್ dosa ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಕಾಯ್ತಾ ಇರ್ತೀನಿ. ಹಾಗೂ Parimala Kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.